Hi friends, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ನಿಮಗೆ ಇನ್ನೊಂದು cooking without fire recipe ಹೇಳಿಕೊಡುವಂತಿದ್ದೇನೆ. Friends, ಇದು ಉತ್ತರ ಕರ್ನಾಟಕದ ಕರ್ನಾಟಕದ ರೆಸಿಪಿ ಫ್ರೆಂಡ್ಸ್. ಇದು ಅಲ್ಲೆಲ್ಲ ಊಟದಲ್ಲಿ ಜಾಸ್ತಿ ಕೋಸಂಬರಿ ಅಂತೇಳಿ ಯೂಸ್ ಮಾಡೋ ಸಲಾಡ್ ಇದು. ತುಂಬಾ ಈಸಿಯಾಗಿರುವಂಥ ಸಲಾಡ್, ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುವಂಥದ್ದು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮಾಡಿದ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಮತ್ತು ಯಾವ ಥರ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ನನಗೆ ಸದಾ ಸಪೋರ್ಟ್ ಮಾಡ್ತಾಯಿರಿ. Thank you friends.
ಬನ್ನಿ ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ನಾನಿದೀಗ ಹೆಸರುಬೇಳೆ ತಗೊಂಡಿದ್ದೇನೆ. ಇದು ಪಾಯಸ ಎಲ್ಲ ಮಾಡ್ತೇವೆ ನೋಡಿ ಹೆಸರುಬೇಳೆ, ಆ ಹೆಸರುಬೇಳೆ ಇದೊಂದು ಸಣ್ಣ ಟೀ ಸ್ಪೂನಲ್ಲಿ ಮೂರು ಸ್ಪೂನಷ್ಟು ಸಾಕು. ಸ್ವಲ್ಪ ಸಲಾಡ್ ಮಾಡ್ತಾ ಇರೋದು. ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿಟ್ಟು ಒಂದು ಗಂಟೆ ಅಥವಾ ಅರ್ಧ ಗಂಟೆ ನೆನೆಸಿದರೆ ಒಳ್ಳೆ ನೆಂದು ಬಿಡ್ತದೆ ಅರ್ಧ ಗಂಟೆಯಲ್ಲಿ. ಅನಂತರ ಇದು ನಾನಿದೀಗ ಸಲಾಡಿಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಅಂದರೆ ಮುಳ್ಳು ಸೌತೆಕಾಯಿ. ಇದು ಮಂಗಳೂರು ಮುಳ್ಳು ಸೌತೆಕಾಯಿ ತಗೊಂಡಿದ್ದೇನೆ. ಈ ಸೌತೆಕಾಯಲ್ಲಿ ನಮಗೆ ನೀರೆಲ್ಲ ಬರ್ತದೆ. ಹಾಗಾಗಿ ಅದನ್ನೇನು ಗೊತ್ತಾ, ಫಸ್ಟಿಗೆ ನೀರು ಬಂದದನ್ನು ಬೇಕಂದರೆ ಕುಡಿದು ಬಿಡಿ, ತೆಗೆದು ಸ್ವಲ್ಪ ತೆಗೆದು ಬಿಡಿ, ಬದಿಗಿಟ್ಟು ಬಿಡಿ. ಅನಂತರ ಎಲ್ಲ ಕಟ್ ಮಾಡಿ ಆದ ನಂತರ ನೀರು ಬರ್ತದಲ್ಲ, ಅದನ್ನೊಂದ್ಸಲ ತೆಗೆದು ಅನಂತರ ಮಾಡ್ಕೋಬೋದು. ನೀರೆಲ್ಲ ಬಿಡೋದಕ್ಕೆ ಬಿಡೋದಕ್ಕಿಂತ ಆ ಥರ ಮಾಡ್ಕೋಬೋದು. ಜಾಸ್ತಿ ನೀರಿದ್ದರೂ ಚೆನ್ನಾಗಿರೋದಿಲ್ಲ ಸಲಾಡಿಗೆ. ಹಾಗಾಗಿ ನೋಡಿ ಇದೆಲ್ಲ ಕೊಚ್ಚೆ ಆಯ್ತು ಇವಾಗ ಮುಳ್ಳು ಸೌತೆಕಾಯಿ. ಅನಂತರ ಇದು ಈಗ ನೋಡಿ ಹೆಸರುಬೇಳೆ, ಹೆಸರುಬೇಳೆ ಒಳ್ಳೆ ನೋಡಿ ಕಟ್ಟಾಗುವಷ್ಟು ನೆಂದಿದೆ. ಇದನ್ನು ಹಾಕ್ತಾ ಇದ್ದೇನೆ ಈ ಸಲಾಡಿಗೆ. ಇದನ್ನು ಹಾಕಿ ಆಯ್ತು ಇವಾಗ. ಅನಂತರ ನಾವು ಇದಕ್ಕೊಂದು ಸ್ವಲ್ಪ ಹಸಿ ಕಾಯಿ ತುರಿ ಇದೆ ನೋಡಿ, ಒಣ ಕೊಬ್ಬರಿ ಅಲ್ಲ, ಹಸಿ ಕಾಯಿ ತುರಿಯನ್ನು ಸ್ವಲ್ಪ ಹಾಕಬೇಕು. ಚೆನ್ನಾಗಿ ಬರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿ ಬರ್ತದೆ ಇದರಲ್ಲಿ. ಮತ್ತು ಸ್ವಲ್ಪ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸಹ ಹಾಕೋಬೇಕು ಈ ಟೈಮಲ್ಲಿ. ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಎಷ್ಟು ಬೇಕಷ್ಟೇ ಕರೆಕ್ಟಾಗಿರುತ್ತೆ ತಿನ್ನಲಿಕ್ಕೆ. ಮತ್ತು ಇದೊಂದು ಹೆಲ್ದಿ ಸಲಾಡ್ ಅಂತ ಸಹ ಹೇಳ್ಬೋದು. ಅಲ್ಲೆಲ್ಲ ಹಾವೇರಿ, ಹಿರೇಕೆರೂರು ಆ ಕಡೆ ಎಲ್ಲ ಜಾಸ್ತಿ ಅವರು ಪ್ರತಿ ಫಂಕ್ಷನಲ್ಲೂ ಇದೇ ಇದ್ದೇ ಇರುತ್ತೆ, ಸೈಡಲ್ಲಿ ಕೋಸಂಬರಿ ಅಂತೇಳಿ ಕೊಡ್ತಾರೆ. ಅಂದರೆ ಆ ಕಡೆದು ಮುಳ್ಳು ಸೌತೆಕಾಯಿ ಚೇಂಜ್ ಆಗಿರುತ್ತೆ, ಸ್ವಲ್ಪ ನೀರೆಲ್ಲ ಬರೋದಿಲ್ಲ ಅದರಲ್ಲಿ. ನಮ್ಮ ನಮ್ಮ ಕಡೆ ಮಂಗಳೂರು ಕಡೆ ಸೌತೆಕಾಯಲ್ಲಿ ಸ್ವಲ್ಪ ನೀರೆಲ್ಲ ಬರ್ತದೆ. ಹಾಗಾಗಿ ನೀರು ಬಂದರೆ ಅದನ್ನು ಸ್ವಲ್ಪ ಸೈಡ್ ತೆಗೆದು ಬಿಡಿ ಅಂತ ಹೇಳಿದ್ದು ನಾನು, ಅದಕ್ಕೋಸ್ಕರ. ನೋಡಿ ಇವಾಗೆಲ್ಲ ಮಿಕ್ಸಿಂಗ್ ಆಯಿತು. ಅನಂತರ ನಾವು ಸ್ವಲ್ಪ ಕಟ್ ಮಾಡಿದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಒಂದು ಕಡ್ಡಿಯಷ್ಟು ಅದನ್ನೊಂದು ಸ್ವಲ್ಪ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಬೇಕಾದರೆ ಹಾಕ್ಕೊಳ್ಳಿ, ಇಷ್ಟ ಇದ್ದರೆ, ಇಷ್ಟ ಇಲ್ಲದಿದ್ದರೆ ಬೇಡ. ನೋಡಿ ಸಲಾಡ್ ರೆಡಿ ಆಯಿತು. ನೋಡಿ ಆರೋಗ್ಯಕರ ಸಲಾಡ್ ರೆಡಿ ಆಯಿತು. ಇದೇ ಥರ ತುಂಬ ತುಂಬ ರೆಸಿಪಿ ಎಲ್ಲ ಇದೆ ಫ್ರೆಂಡ್ಸ್. ನಾನು ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ನೋಡಿ ಈಸಿಯಾಗಿರುವಂಥ ಸಲಾಡ್ ಕೋಸಂಬರಿ ಅಂತ ಸಹ ಹೇಳ್ಬೋದು, ರೆಡಿಯಾಗಿದೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you friends.